ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಶಾಸಕ ನಿಖಿಲ್ ಕತ್ತಿಗೆ ಕೌಂಟರ್, ಕತ್ತಿ ವಿರೋಧಿ ಬಣ ಭಾಗಿ. ಹುಕ್ಕೇರಿ ಮತ ಕ್ಷೇತ್ರದಲ್ಲಿ ಫುಲ್ ಆಕ್ಟಿವ್ ಆದ ಬಾಲಚಂದ್ರ ಜಾರಕಿಹೊಳಿ, ಅಣ್ಣಾ ಸಾಹೇಬ್ ಜೊಲ್ಲೆ. ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘ ಡಿಸಿಸಿ ಬ್ಯಾಂಕ್ ಚುನಾವಣೆ ಕುಸ್ತಿ ಅಖಾಡ ಸಜ್ಜುಗೊಳಿಸುವ ನಿಟ್ಟಿನಲ್ಲಿ ಶಾಸಕ ಬಾಲಚಂದ್ರ ಜಾರಕಿಹೊಳಿ, ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಜೊತೆಗೂಡಿ ಹುಕ್ಕೇರಿ ಮತಕ್ಷೇತ್ರದ ಬಿಜೆಪಿ ಪಕ್ಷದ ಪ್ರಮುಖರ ಸಭೆ ಹಾಗೂ ಪತ್ರಿಕಾಗೋಷ್ಠಿ. ಸಂಕೇಶ್ವರ ಪಟ್ಟಣದ ಶ್ರೀ ಶಂಕರ್ಲಿಂಗ್ ಕಾರ್ಯಾಲಯದಲ್ಲಿ ನಡೆದ ಈ ಕಾರ್ಯಕ್ರಮ ಡಿಸಿಸಿ ಬ್ಯಾಂಕ್ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣಾ ವಿಚಾರ ಭಾರಿ ಪೈಪೋಟಿ. ಕುಸ್ತಿ ಅಖಾಡಕ್ಕೆ ಸಿದ್ಧವಾಗಿ ನಿಂತಿರೋ ಜೊಲ್ಲೆ ಜಾರಕಿಹೊಳಿ ಹಾಗೂ ಟೀಮ್ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ. ಹುಕ್ಕೇರಿ ಮತಕ್ಷೇತ್ರದಲ್ಲಿ ದಿನಕ್ಕೊಂದು ರಾಜಕೀಯ ಬೆಳವಣಿಗೆ, ಜಿಲ್ಲೆಯಲ್ಲಿ ಇದರದ್ದೇ ಸದ್ದು. ಕತ್ತಿಗೆ ಮಾಸ್ಟರ್ ಸ್ಟ್ರೋಕ್ ಕೊಟ್ಟ ಜೋಡೆತ್ತು. ಹುಕ್ಕೇರಿಯಲ್ಲಿ ದಿನಕ್ಕೊಂದು ಹೊಸ ಆಟ, ಕ್ಷೇತ್ರದಲ್ಲಿ ತೀವ್ರ ಸಂಚಲನ. ಇದೇ ವೇಳೆ ಹುಕ್ಕೇರಿ ತಾಲೂಕಿನ ಬಿಜೆಪಿ ಮುಖಂಡರಿಂದ ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಹಾಗೂ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಅವರಿಗೆ ಸತ್ಕಾರ ಸನ್ಮಾನ. ಇದೇ ವೇಳೆ ಶಾಸಕ ಬಾಲಚಂದ್ರ ಜಾರಕಿಹೊಳಿ, ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಮಾತನಾಡಿ, ದಿವಂಗತ ಅಪ್ಪನಗೌಡರು ಬಸಗೌಡರು ಶ್ರಮಪಟ್ಟು ಸ್ಥಾಪಿಸಿದ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಹಾಗೂ ವಿದ್ಯುತ್ ಸಹಕಾರಿ ಸಂಘ ಇಂದು ರೈತರಿಗೆ, ಕಾರ್ಮಿಕರಿಗೆ ಮತ್ತು ನೌಕರಸ್ಥರಿಗೆ ಅನ್ಯಾಯವಾಗಬಾರದು ಎಂಬ ಉದ್ದೇಶ ಹೊಂದಿದ್ದೇವೆ. ನಮ್ಮನ್ನು ನಂಬಿ ಬಂದವರಿಗೆ ನಾವು ಕೈ ಕೊಡಲ್ಲ, ನಾವೆಲ್ಲರೂ ಕೂಡಿ ಚುನಾವಣೆ ಎದುರಿಸುತ್ತೇವೆ ಎಂದು ಇದೇ ವೇಳೆ ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ, ವಿದ್ಯುತ್ ಸಹಕಾರಿ ಸಂಘದ ಅಧ್ಯಕ್ಷ ಜಯಗೌಡ ಪಾಟೀಲ್, ರಾಜೇಂದ್ರ ಪಾಟೀಲ್, ವಿಠಲ್ ಹೆಗಡೆ, ಕುಣಾಲ್ ಪಾಟೀಲ್, ಮಹಾವೀರ್ ಬಾಗಿ, ಬಂಡು ಹಾತ್ನೂರೆ, ಅಮರ್ ನಲ್ವಡೆ, ಪವನ್ ಪಾಟೀಲ್, ಸಂಜಯ್ ಶಿರಕೋಳಿ, ಅಜಿತ್ ಕರಜ್ಗಿ, ರವಿ ಹಿಡಕಲ್ ಹಾಗೂ ಶಂಕರ್ ಹೆಗಡೆ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Sankeshwar. ಇದೇ ವೇಳೆ ಸಂಗಮ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷ ರಾಜೇಂದ್ರ ಪಾಟೀಲ್ ಮಾತನಾಡಿ,
ಒಳ್ಳೆ ಜನರ ಆಡಳಿತ ಅಲ್ಲಿ ಇರಬೇಕಾಗ್ತದೆ.
ಇಷ್ಟೆಲ್ಲ ಆದರೂ ಕೂಡ ಅದು ಹುಕ್ಕೇರಿ ಇಲೆ ರೂರಲ್ ಎಲೆಕ್ಟ್ರಿಸಿಟಿ ಕೇಂದ್ರನ ಅಂತ ಇತ್ತು. ಮೊನ್ನೆ ಈ ಎಲ್ಲ ಈ ವಿದ್ಯುತ್ ಸಹಕಾರಿ ಮಂಡಳದ ಅಧ್ಯಕ್ಷರು, ನಿರ್ದೇಶಕರು ಇದ್ದಾಗ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶಣ್ಣ ಜಾರಕಿಹೊಳಿ ಅವರು ಆ ಒಂದು ಸಂಸ್ಥೆಗೆ ಹೋಗಿ ಅಭ್ಯಾಸ ಮಾಡಿ ಈ ಸಂಸ್ಥೆಗೆ ಅಪ್ಪನಗೌಡರ ಹೆಸರಿಡೋಣ ಅಂತ ಅಂದಾಗ ನಿಜವಾಗಿಯೂ ಕೂಡ ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಿದೆ ಅಂತ ನಾನು ಈ ಸಂದರ್ಭದಲ್ಲಿ ಮನ್ಸಾರೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ನಿಟ್ಟಿನಲ್ಲಿ ತಮ್ಮ ಭಾಷಣದಲ್ಲಿ ಸತೀಶ್ ಸತೀಶಣ್ಣ ಜಾರಕಿಹೊಳಿ ಅವರು ಏನ ಪ್ರಸ್ತಾವ ಮಾಡಿದರ, ಅದರ ತಮ್ಮ ಭಾಷಣದಲ್ಲಿ ಜಾರಕಿಹೊಳಿ ಅವರು ಹಾಗೂ ಜೊಲ್ಲೆ ಅವರು ಅದನ್ನ ವಿವರವಾಗಿ ಹೇಳ್ತಾರಂತ ಹೇಳಿ ಈ ಒಂದು ಎಲ್ಲ ಸಂಸ್ಥೆಗಳನ್ನು ಕಟ್ಟಿ ಬೆಳೆಸುವ ನಿಟ್ಟಿನಲ್ಲಿ ನಾವು ನೀವು ಯುವಕರ ಇವತ್ತ ಗಂಭೀರವಾಗಿ ನಿಲ್ಬೇಕಾಗ್ತದ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೆಚ್ಚಿಗೆ ಮಾತಾಡದೆ ಆಗಂಗಿಲ್ರಿ, ಒಂದ್ ನಾಲ್ಕು ದಿವಸ ಮುಂದೆ ಹಾಕೋಣ ಅಂತ ಕೇಳಿದೆವು. ಏನು ಬಹುಶಃ ನಮ್ಮನ್ನು ಪರೀಕ್ಷೆ ಮಾಡೋ ಇತ್ತೇನೋ ಏನೋ, ಬಾಲಚಂದ್ರಣ್ಣನೂ ಅಂದ್ರು ಮುಂದೆ ಹಾಕೋದಿಲ್ಲ ಅಂತ, ಮತ್ತೆ ಅನಸನೂ ಏನ್ ಮುಂದೆ ಹಾಕೋದಿಲ್ಲ, ಮಾಡಬೇಕ್ರಿ ಅಂತಂದು. ಅದು ಕೂಡ ಒಂದು ಒಳ್ಳೆಯ, ಯಾಕಂದ್ರೆ ನಮ್ಗೆ ಹೆಚ್ಚ ಸಮಯ ಸಿಕ್ಕಟ್ಟ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಜನರ ಜೊತೆಗೆ ಬೆರೆಯೋದಾಗ್ಲಿ, ಅವರ ಸಮಸ್ಯೆಗಳನ್ನ ಸ್ವೀಕಾರ ಮಾಡಿ, ಯಾಕಂದ್ರೆ ನಾವು ಹಳ್ಳ್ಯಾಗ ತಿರುಗಾಡಿದಾಗ ಇನ್ನೂ ಹಲವಾರು ಸಮಸ್ಯೆಗಳು ಜನ ಹೇಳ್ತಾ ಇದ್ದಾರೆ. ಇನ್ನೂ ಆ ಕೆಲಸ ಆಗ್ಬೇಕು, ಟಿ ಸಿ ಕೊಂಡ್ಬೇಕು, ನಮ್ಮ ನಿರಂತರ ಜ್ಯೋತಿ ಆಗ್ಬೇಕು, ಹೀಗೆ ಹಲವಾರು ಸಮಸ್ಯೆಗಳಿಗೆ ನೇರವಾಗಿ ನಾವು ಕಾರ್ಯಕ್ರಮಗಳ ಹೋಗಿ ಬಂದ್ರೆ ಗೊತ್ತಾಗಂಗಿಲ್ಲ. ನಾವು ಯಾವಾಗ ಈ ಫಂಕ್ಷನ್ಗಳಿಗಾಗ್ಲಿ ಅಥವಾ ನೇರವಾಗಿ ಅವ್ರ ಮನೆಗೆ ಕೂತಾಗ ಅಟ್ಟ ಹತ್ತಿಪ್ಪತ್ತ ಮೂವತ್ತು ಮಂದಿ ಇದ್ದಾಗ ಮನಸ್ಸು ಬಿಚ್ಚಿ ತಮ್ಮ ಸಮಸ್ಯೆಗಳನ್ನು ಹೇಳ್ತಾರೆ. ಯಾಕಂದ್ರ ಈ ದೊಡ್ಡ ದೊಡ್ಡ ಕಾರ್ಯಕ್ರಮದಲ್ಲಿ ಶಾಸಕರಾಗ್ಲಿ ಅಥವಾ ವೇದಿಕೆ ಮೇಲೆ ಇದ್ದ ಸದಸ್ಯರು ಇದ್ದಾಗ ಹೇಳಕ್ ಟೈಮ್ ಸಿಗಂಗಿಲ್ಲ. ನಮ್ಮಂತವರ ಮುಖೇನ ಅವ್ರ ತನ ಮುಟ್ಟಿ ಇದ್ದಂತ ಸಮಸ್ಯೆಗಳನ್ನ ಪರಿಹಾರ ಮಾಡಲಿಕ್ಕೆ ಅವರ ಒಂದು ಯೋಜನೆಗಳನ್ನ ಹಾಕೋದಕ್ಕೆ ಇದು ಒಂದು ನಾಂದಿ ಆಗ್ತದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಬರುವ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಇದೆ. ಆ ಒಂದು ಸಂಸ್ಥೆ ಹುಟ್ಟ ಹಾಕಿದಂತ ನಮ್ಮ ನಿಮ್ಮ ಹಿರಿಯರು, ತಮ್ಮೆಲ್ಲ ಹಳಿ ಮಂದಿಗೆಲ್ಲ ಗೊತ್ತೈತಿ, ಹೊಸ ಮಂದಿ ಗೊತ್ತಿಲ್ಲ, ಅದಕ್ಕೆ ನಾ ಹೇಳ್ಬೇಕಾಗಿದೆ. ದಿವಂಗತ ಅಪ್ಪನಗೌಡರು ಇಡೀ ದೇಶದಲ್ಲಿ ಎರಡು ವಿದ್ಯುತ್ ಸಹಕಾರಿ ವಿತರಣಾ ಕೇಂದ್ರಗಳಿದ್ದು, ಈ ಎರಡರಲ್ಲಿ ಮತ್ತೊಂದು ಸಂಸ್ಥೆಗೆ ಬಂದಾಗಿತ್ತು. ಇಡೀ ದೇಶದಲ್ಲಿ ಈಗ ಉಳಿದಿರೋದು ಒಂದೇ ವಿದ್ಯುತ್ ಸಹಕಾರಿ ಸಂಘ. ಅಂದ್ರೆ ವಿದ್ಯುತ್ ಸರ್ಕಾರದಿಂದ ತಗೊಂಡು ತಮಗೆ ಗ್ರಾಹಕರಿಗೆ ವಿತರಣೆ ಮಾಡತಕ್ಕಂತ ಸಂಸ್ಥೆ ಇಡೀ ದೇಶದಲ್ಲಿ ಇದು ಒಂದೇ ಇರೋದ್ರಿಂದ ಅದಕ್ಕೊಂದು ಬಹಳಷ್ಟು ದೊಡ್ಡ ಮಹತ್ವ ಇದೆ. ಆಗಿನ ದಿವಂಗತ ಅಪ್ಪನಗೌಡರು ಎಷ್ಟು ಮುಂದುವರಣೆ ಇಟ್ಕೊಂಡು ಈ ಕಾರ್ಯಕ್ರಮಗಳನ್ನು ಮಾಡಿದಾರ ಅನ್ನೋದು ಇವತ್ತು ಅವ್ರನ್ನ ಈ ನೆನಿಬೇಕಾಗ್ತದೆ. ಯಾಕಂದ್ರೆ ಸಂಕೇಶ್ವರ ಶುಗರ್ ಫ್ಯಾಕ್ಟರಿ ಇರ್ಬೋದು, ಎಸ್ ಡಿ ಎಸ್ ಸಂಘ ಇರ್ಬೋದು, ಇದು A P M C, T A P M S, electric society, transport society, Gandhi Bhavan, ಹೀಗೆ ಹಲವಾರು ಸಂಸ್ಥೆಗಳನ್ನು ಕಟ್ಟಿ ಹಿಂದಿನ ಜನಕ್ಕೆ ಮಾರ್ಗದರ್ಶನ ಮಾಡಿ ಹೋಗಿದ್ದಾರೆ. ಮುಂಚೆ ಸಂಕೇಶ್ವರ ಗ್ರಾಮದಲ್ಲಿ ಶಾಲೆ ಕಾಲೇಜ ಇರಲಿಲ್ಲ, ಪ್ರಾಥಮಿಕ ಶಾಲೆಗಳು ಅಷ್ಟೇ ಇದ್ದು ಕಾಲೇಜ್ ಇರಲಿಲ್ಲ. ಈ ಎಲ್ಲ ಸಮಸ್ಯೆಗಳಿಗೆ ಇತಿ ಆಡಬೇಕು, ಈ ಭಾಗದ ಜನ ಕೂಡ ಕಲಿತ ಮುಂದೆ ಬರಬೇಕು, ತಮ್ಮ ಕಾಲ ಮೇಲೆ ತಾವು ನಿಲ್ಲಬೇಕು ಅನ್ನೋ ದೃಷ್ಟಿಯಲ್ಲಿ high school, Marathi high school, Kannada high school, Urdu high school, ಹೀಗೆ ಹೈಸ್ಕೂಲ್ನಲ್ಲಿ ಮೂರು ಲ್ಯಾಂಗ್ವೇಜ್ನ ಹೈಸ್ಕೂಲ್ ಸ್ಥಾಪನೆ ಮಾಡಿದ್ರು. ಕಾಮರ್ಸ್, ಆರ್ಟ್ಸ್, ಸೈನ್ಸ್ ಅಂತ ಕಾಲೇಜುಗಳನ್ನು ನಿರ್ಮಾಣ ಮಾಡಿದ್ರು. ಈ ಮಾತನ್ನ ಯಾಕೆ ಹೇಳ್ತೇನೆ ಅಂದ್ರೆ ಬಹಳಷ್ಟು ಯುವಕರಿಗೆ ನಮ್ಗೆ ಗೊತ್ತಿರ್ಲಿಕ್ಕಿಲ್ಲ. ನಾವೆಲ್ಲ ಇಲ್ಲಿ ಹೈಸ್ಕೂಲ್ದಾಗ ಆರನೇ ತರಗತಿ ಓದ್ನಾಗ ನಮ್ಮ ಜಿ ಎಸ್, ನಾ ಸಿ ಆರ್ ಇದ್ನಿ, ಜಿ ಎಸ್ ಅವರ ಏನೋ ಸ್ಟ್ರೈಕ್ ಹೂಡಿ ಹಿಂಗೆಲ್ಲ ಕಲ್ಲು ಹೋಗ್ಕೋತ ಇಲ್ಲಿ ತನಕ ಬಂದಿದ್ದೀವಿ ನಾವು. ಅವರು ಎಟ್ಟ ಕೆಚ್ಚೈತಿ ಇತ್ತ ಅವ್ರಿಗಂದ್ರ ಮುಂದ ನಾವು ಹುಡುಗರು ಹೆಂಗ್ ಬರತ್ತಿದ್ದೀವಿ, ಮುಂದೆ ಬಂದ್ರ ಅವ್ರು. ಅವರ ಫಸ್ಟ್ ಟೈಮ್ನ ಆಯುಷ್ನಾಗ ಅಪ್ಪನಗೌಡ್ರು ನೋಡಿದ್ನ. ಅವ್ರ ಜೊತೆಗೆ ಹಲವಾರು ಶುಗರ್ ಫ್ಯಾಕ್ಟರಿ ಡೈರೆಕ್ಟರ್ಗಳಿದ್ರು, ಪೊಲೀಸರಿದ್ರು. ಪೊಲೀಸರೆಲ್ಲ ನಮ್ಮನ್ನೆಲ್ಲ ಬಡಿಯದ ಓಡ್ಸಾಕ್ ನೋಡ್ರು. ಅಪ್ಪನಗೌಡ್ರು ಹೇಳಿದ್ರು, ನೀ ಹಂಗ್ ಬಡದು ಓಡಿಸ್ರೆ ಅವ್ರಿಗೆ ಏನು ಗೊತ್ತಾಗಿಲ್ಲ, ಹಕೀಕತೆ ಐತಿ ಏನಾದ್ರು ನಾ ಹೇಳ್ತೇನೆ ಬರೀ ಪಾಯಿಲೆ ಅಂತ ಕರೆದ್ರ ನಮ್ಗೆ. ಅದ ನಿಮ್ಗ ಕಲ್ಲು ಹೋಗ್ಯಾಕ್ ಮಾಡಿಲ್ಲ, ಸಮಸ್ಯೆಗಳು ಹೇಳ್ರೆ ನಾವು ತಿದ್ದಬಹುದು. ನೀವು ಕಲ್ಲು ಹೋಗದ ನೀವು ಕಲಿಯುವಂತ ಶಾಲೆ ನೀವು ಹಾಳು ಮಾಡ್ಕೋಬೇಡ್ರಿ. ನಿಮ್ಮ ಸಲುವಾಗಿ ನಿಡಸೋಸಿ ಅಜ್ಜಗಳ ಜೋಳಿಗೆ ಹಾಕಿ ಗೋಳ ಮಾಡಿದರು. ನಾವು ಫ್ಯಾಕ್ಟ್ರಿಯಿಂದ ರೈತರಿಗೆ ಹೇಳಿ ತನಗೆ ಒಂದು ಎರಡು ರೂಪಾಯಿ ಕಮ್ಮಿ ಕಟ್ ಮಾಡಿ ಸಾಲಿ ಕಟ್ಟಿದೇವು ಅಂತ ಹೇಳಿದಾಗ ನಾವೆಲ್ಲ ಒಳ್ಳೆ ಆದೆವು. ಮನೆಗೆ ಹೋದ ನಂತರ ಈ ವಿಷಯ ಗೊತ್ತಾಯ್ತು. ನಮ್ಮ ಮನ್ಯಾಗ ಮಲ್ಲಾರಗೌಡ್ರಿಗೆ ಗೊತ್ತಾತು, ನಮ್ಮ ತಾಯಿಯವ್ರಿಗೂ ಗೊತ್ತಾತು. ಹೋದ ಕೂಡಲೇ ಒಂದ್ ಎರಡು ಕಟ್ಟು ಬಡದ್ರ ಪೈಲ. ನಾವೆಲ್ಲ ಎಷ್ಟು ಕಷ್ಟಪಟ್ಟಿದೇವು ಗೊತ್ತೈತೆ ನಿಮ್ಗ. ಮತ್ತ ಅವ್ರಿಗೆ ಆ ಹೇಳುತಕ ನೀವು ಏನ್ ಮಾಡ್ರಿಪ್ಪ ಅಂತ. ಆ ಅದರ ನಂತರ ಅಪ್ಪನಗೌಡರು ಏನೇನ್ ಮಾಡಿದ್ರು, ಹೆಂಗಿತ್ತು, ಅವರ ಸ್ವತಂತ್ರ ಹೋರಾಟದಾಗ ಏನ್ ಮಾಡಿದ್ರು, ಎಷ್ಟು ಕಷ್ಟ ತಗೊಂಡ್ರು, ಹೆಂಗ್ ಸಂಘಟನೆ ಮಾಡಿದ್ರು, ಆದ ನಂತರ ಇನ್ನೇನು ಕೆಲಸ ಇಲ್ಲ, ಈ ಭಾಗದ ಅಭಿವೃದ್ಧಿ ಮಾಡ್ಬೇಕನ್ನೋ ನಿಟ್ಟಿನಲ್ಲಿ ಆಗಿನ ಎಂ ಪಿ ಪಾಟೀಲ್ ಅಂತ ಸಂಕೇಶ್ವರವರ ಮಂತ್ರಿ ಇದ್ರು, ಕೃಷಿ ಮಂತ್ರಿ ಇದ್ದಾಗ ಅವ್ರ ಕಡೆ ಮುಂಬೈಗೆ ಹೋಗಿ ಈ ಒಂದು ಫ್ಯಾಕ್ಟರಿ ಪ್ರಾಜೆಕ್ಟ್ ಮಹಾರಾಷ್ಟ್ರನಾಗಿನೂ ಶುಗರ್ ಫ್ಯಾಕ್ಟರಿಗಳು ಇವ ಆಗಿನ ಹೋರಾಟಗಾರರ ರತ್ನಪ್ಪನ ಕುಂಬಾರ ಇರ್ಬೋದು, ಇಲ್ಲಿ ಸಾಂಗ್ಲಿಗೆ ಇದ್ದಂತ ಇವರು ಮತ್ತ ನಮ್ಮ ನಾಗನಾಕನ್ನ ನಾಯಕವಾಡಿ, ಹೀಗೆ ಹಲವಾರು ಸಂಘಟಿತ ಏನು ಹೋರಾಟ ಮಾಡಿದ್ರು ಅವ್ರಿಗೆಲ್ಲ ಕೂಡಿಸಿ ನೀವೆಲ್ಲ ಏನು ಖಾಲಿ ಕೊಂಡ್ಬೇಡ್ರಿ, ರೈತರು ಉದ್ಧಾರ ಆಗ್ಬೇಕು, ಭಾಗ ಉದ್ಧಾರ ಆಗ್ಬೇಕಂದ ಫ್ಯಾಕ್ಟ್ರಿಗಳು ಮಾಡಿದ್ರು. ಅದರ ಜೊತೆಗೆ ಈ ಸಂಸ್ಥೆಗಳನ್ನ ಹುಟ್ಟಾಕಿ ಇವತ್ತು ನಮಗ ನಿಮಗ ಬಿಟ್ಟು ಹೋಗಿದ್ದಾರೆ. ಆ ಒಂದು ಉದ್ದೇಶ ಈಡೇರಬೇಕಾದ್ರೆ ಈ ಸಹಕಾರಿ ಸಂಘದಲ್ಲಿ.